ಅಮೆರಿಕ ಸರ್ಕಾರ ಬಂದ್, 7 ಲಕ್ಷ ನೌಕರರು ವಜಾ, ನೋಡ್ಕೊಳ್ಳೋದಕ್ಕೂ ದುಡ್ಡಿಲ್ಲ. ಏನಾಯಿತು ಟ್ರಂಪ್ ಸರ್ಕಾರಕ್ಕೆ? ನಮಸ್ಕಾರ ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ ಅಮೆರಿಕ ಸರ್ಕಾರ ಬಂದಾಗ್ಬಿಟ್ಟಿದೆ. ಎಸ್, ಜಗತ್ತಿನ ಸೋಕಾಲ್ಡ್ ದೊಡ್ಡಣ್ಣ ಬಾಗಿಲು ಹಾಕೊಂಡಿದೆ. ಟ್ರಂಪ್ ಆಡಳಿತಕ್ಕೆ ಅಮೆರಿಕ ಸಂಸತ್ತು ದುಡ್ಡು ಕೊಡಲ್ಲ ಅಂದಿದ್ದು ಸರ್ಕಾರವೇ ಬಂದ್ ಆಗಿ ಹೋಗಿದೆ. ಈಗ ಆಲ್ರೆಡಿ ಅಧ್ಯಕ್ಷ ಟ್ರಂಪ್ ಶಟ್ಡೌನ್ ಪ್ರಕ್ರಿಯೆ ಜಾರಿಗೆ ಆದೇಶ ಕೊಟ್ಟಿದ್ದಾರೆ. ಪರಿಣಾಮ ಸುಮಾರು 7.5 ಲಕ್ಷ ಅಮೆರಿಕನ್ ಸರ್ಕಾರಿ ನೌಕರರು ಕೆಲಸ ಕಳೆದುಕೊಳ್ಬೇಕಾಗತ್ತೆ. ರಾಷ್ಟ್ರೀಯ ಪಾರ್ಕ್, ಸ್ಮಾರಕಗಳನ್ನು ಮೇಂಟೈನ್ ಮಾಡೋಕ್ಕೂ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಜಗತ್ತಿನ ಮುಂದೆ ಅಮೆರಿಕ ಭಾರಿ ಮುಜುಗರವನ್ನು ಅನುಭವಿಸ್ತಾ ಇದೆ. ಹಾಗಿದ್ರೆ ಏನಿದು ಅಮೆರಿಕದ ಈ ಟಿಪಿಕಲ್ ಗವರ್ಮೆಂಟ್ ಶಟ್ಡೌನ್? ಸರ್ಕಾರವೇ ಬಂದ್ ಆಗೋದಂದ್ರೆ ಏನು ಹುಡುಗಾಟನ? ಅಮೆರಿಕ ಸರ್ಕಾರ ಶಟ್ಡೌನ್ ಆದರೆ ಏನೆಲ್ಲ ಆಗುತ್ತೆ? ಟ್ರಂಪ್ ಈಗೇನು ಮಾಡಬಹುದು? ವಿಶ್ವಕ್ಕೆಲ್ಲ ಟ್ಯಾರಿಫ್ ಹಾಕಿ ಕುಣಿಯೋ ಟ್ರಂಪ್ಗೆ ಅಲ್ಲಿನ ಸಂಸತ್ತೆ ದುಡ್ಡು ಕೊಡಲ್ಲ ಅಂತ ಹೇಳಿದ್ ಯಾಕೆ? ನಮ್ಮಲ್ಲೂ ಈ ರೀತಿ ಪ್ರಕ್ರಿಯೆ ಇದೆಯಾ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ದುಡ್ಡು ಖಾಲಿ, ಬಾಗಿಲು ಮುಚ್ಚಿದ ಅಮೆರಿಕ. ಎಸ್ ಸ್ನೇಹಿತರೆ, ವಿಶ್ವದ ಅಗರ್ಭ ಶ್ರೀಮಂತ ರಾಷ್ಟ್ರ, ವಿಶ್ವದ ನಂಬರ್ 1 ಆರ್ಥಿಕತೆ ಅಮೆರಿಕ ದುಡ್ಡಿಲ್ಲ ಅಂತ ಬಾಗಿಲು ಹಾಕೊಂಡಿದೆ. ಸರ್ಕಾರ ಶಟ್ ಡೌನ್ ಆಗಿದೆ. ಸಾಮಾನ್ಯವಾಗಿ ಯಾವುದೇ ಪ್ರಜಾಪ್ರಭುತ್ವ ರಾಷ್ಟ್ರದಂತೆ ಅಮೆರಿಕ ಸರ್ಕಾರ ಕೂಡ ತನ್ನ ಕೆಲಸಗಳಿಗೆ ಸಂಸತ್ನಿಂದ ದುಡ್ಡು ಪಡಿಬೇಕು. ಸಂಸತ್ತಲ್ಲಿ ಹಣಕಾಸು ಬಿಲ್ ಮಂಡಿಸಿ ಅಪ್ರೂವಲ್ ತಗೋಬೇಕು. ಒಂದು ವೇಳೆ ಈ ಅನುಮತಿ ಸಿಗದೆ ಹೋದರೆ ಸರ್ಕಾರ ಶಟ್ ಡೌನ್ ಆಗುತ್ತೆ. ಅವಶ್ಯಕ ಖರ್ಚುಗಳಿಗೆ ಹೊರತುಪಡಿಸಿ ಉಳಿದಿದ್ದಕ್ಕೆ ದುಡ್ಡು ಸಿಗಲ್ಲ. ನಮ್ಮಲ್ಲೂ ಕೂಡ ಬಜೆಟ್ ಮಂಡನೆ ಮಾಡಿ ಸಂಸತ್ ಅನುಮತಿಯನ್ನು ಪಡಿತೀವಿ. ಆದರೆ ಅಮೆರಿಕದಲ್ಲಿ ಸಂಸತ್ನ ಪವರ್ ಸ್ವಲ್ಪ ಜಾಸ್ತಿ ಇದೆ. ನಮ್ಮಲ್ಲಿ ಇಡೀ ಬಜೆಟ್ನ ಒಂದೇ ಹಣಕಾಸು ಮಸೂದೆಯಾಗಿ ಮಂಡನೆ ಮಾಡ್ತೀವಿ. ಆದರೆ ಅಮೆರಿಕದಲ್ಲಿ ಬಜೆಟ್ನ 12 ಬೇರೆ ಬೇರೆ ಅಪ್ರೋಪ್ರಿಯೇಷನ್ ಬಿಲ್ ಅಥವಾ ವಿನಿಯೋಗ ಮಸೂದೆಗಳಾಗಿ ಮಂಡನೆ ಮಾಡ್ತಾರೆ. ಈ 12 ಬಿಲ್ಗಳಿಗೆ ಪ್ರತ್ಯೇಕವಾಗಿ ಅಲ್ಲಿನ ಸಂಸತ್ತು ಅನುಮತಿಯನ್ನು ಕೊಡಬೇಕು. ಸಾಮಾನ್ಯವಾಗಿ ಅಮೆರಿಕದ ಹಣಕಾಸು ವರ್ಷ ಅಕ್ಟೋಬರ್ 1ರಿಂದ ಶುರುವಾಗಿ ಸೆಪ್ಟೆಂಬರ್ 30ಕ್ಕೆ ಅಂತ್ಯ ಆಗುತ್ತೆ. ಹೀಗಾಗಿನೇ ಅಮೆರಿಕದ ಅಧ್ಯಕ್ಷರು ಫೆಬ್ರವರಿಯಲ್ಲೇ ಮುಂದಿನ ವರ್ಷದ ಬಿಲ್ನ ಮಂಡನೆ ಮಾಡಿರ್ತಾರೆ. ಸೆಪ್ಟೆಂಬರ್ 30ರ ಒಳಗೆ ಸಂಸತ್ 12 ಬಿಲ್ಗಳನ್ನು ಚರ್ಚೆ ಮಾಡಿ ಪಾಸ್ ಮಾಡಬೇಕಾಗತ್ತೆ. ಒಂದು ವೇಳೆ ಈ ಡೆಡ್ಲೈನ್ ಒಳಗಡೆ ಒಂದೇ ಒಂದು ಬಿಲ್ಗೆ ಅನುಮತಿ ಸಿಗದೆ ಹೋದರೂ ಕೂಡ ಇಡೀ ಬಜೆಟೇ ಫೇಲ್ ಆಗಿದೆ ಅಂತ ಅರ್ಥ. ಇಂಥ ಸಂದರ್ಭದಲ್ಲಿ ಸರ್ಕಾರದ ಖರ್ಚುಗಳಿಗೆ ತಾತ್ಕಾಲಿಕವಾಗಿ ಕಂಟಿನ್ಯೂಯಿಂಗ್ ರೆಸೊಲ್ಯೂಷನ್ CR ಅನ್ನೋ ಬಿಲ್ನ ಪ್ರೆಸೆಂಟ್ ಮಾಡಲಾಗತ್ತೆ. ಒಂದು ವೇಳೆ ಈ ಬಿಲ್ ಕೂಡ ಪಾಸ್ ಆಗಲಿಲ್ಲ ಅಂದರೆ ಸರ್ಕಾರ ಶಟ್ ಡೌನ್ ಆಗುತ್ತೆ. ಈಗಲೂ ಕೂಡ ಹಾಗೆ ಆಗಿದೆ. ಟ್ರಂಪ್ ಅವಾಗಷ್ಟೇ ಆಯ್ಕೆ ಆಗಿದ್ದರಿಂದ ಫೆಬ್ರವರಿ ಬದಲಾಗಿ ಮೇ ತಿಂಗಳಲ್ಲಿ ಹಣಕಾಸು ವರ್ಷ 2026 ಇದರ ಬಜೆಟ್ ಮಂಡಿಸಿದ್ರು. ಆದರೆ ಹೆಲ್ತ್, ಮೆಡಿಕೇರ್ ವಿಚಾರಗಳಲ್ಲಿ ಸಂಘರ್ಷ ಉಂಟಾಗಿ ಬಿಲ್ಗಳು ಪಾಸ್ ಆಗಿರಲಿಲ್ಲ. ಹೀಗಾಗಿ ಕನಿಷ್ಠ ಪಕ್ಷ ನವೆಂಬರ್ 21ರವರೆಗೆ, ಅಂದರೆ 2 ತಿಂಗಳಿಗೆ ದುಡ್ಡು ಸಿಗುವಷ್ಟು ತಾತ್ಕಾಲಿಕ CR ಬಿಲ್ನ ಪ್ರೆಸೆಂಟ್ ಮಾಡಲಾಗಿತ್ತು. ಇದರಿಂದ ಟ್ರಂಪ್ ಸರ್ಕಾರ ಸುಮಾರು $1 ಟ್ರಿಲಿಯನ್ ಹಣವನ್ನು ಬಳಸ್ಬೋದಾಗಿತ್ತು. ಆದರೆ ಇದು ಕೂಡ ಪಾಸ್ ಆಗಿಲ್ಲ. ಬಿಲ್ ಪಾಸ್ ಆಗೋಕೆ 60 ಮತ ಬೇಕಿತ್ತು, ಆದರೆ 55 ಮಾತ್ರ ಸಿಕ್ತು. ಹೀಗಾಗಿ ಅಮೆರಿಕ ಸರ್ಕಾರ ಶಟ್ ಡೌನ್ ಆಗಿದೆ. ಕಳೆದ ಬಾರಿ 2018ರಲ್ಲಿ, ಅಂದರೆ ಟ್ರಂಪ್ರ ಮೊದಲ ಅವಧಿಯಲ್ಲಿ ಈ ಥರ ಆಗಿತ್ತು. ಈಗ ಮತ್ತೆ 7 ವರ್ಷದ ನಂತರ ಅವರದೇ ಅವಧಿಯಲ್ಲಿ ಸರ್ಕಾರ ಬಂದಾಗಿದೆ. ಸ್ನೇಹಿತರಲ್ಲಿ, ಬಂದ್ ಆಗಿದೆ ಅಂದ ತಕ್ಷಣ ನೆನಪಾಯಿತು, ನಮ್ಮನ್ನ ಪ್ರತಿದಿನ ಸುಮಾರು 7 ಲಕ್ಷಕ್ಕೂ ಅಧಿಕ ವೀಕ್ಷಕರು, 7ರಿಂದ 8-9 ಲಕ್ಷ ತನಕ ಪ್ರತಿದಿನ ವೀಕ್ಷಕರು ನೋಡ್ತೀರಾ. ನಾವು ಕೂಡ ಪ್ರತಿದಿನ 6ರಿಂದ 7 ಮಾಹಿತಿಪೂರ್ಣ ವರದಿಯನ್ನು ಪಬ್ಲಿಷ್ ಮಾಡ್ತಾ ಇರ್ತೀವಿ. ಆದರೆ ಅನೇಕ ಜನ ಪ್ರೀತಿಯ ವೀಕ್ಷಕರು ಕಾಮೆಂಟ್ನಲ್ಲಿ ಯಾವುದಾದ್ರೂ ಒಂದು ಟಾಪಿಕ್ ತಗೊಂಡು ನೀವು ಈ ಟಾಪಿಕ್ ಬಗ್ಗೆ ಮಾಡಲಿಲ್ಲ, ಈ ಟಾಪಿಕ್ ಬಗ್ಗೆ ಮಾಡಿ ಅಂತ ರೆಕಮೆಂಡೇಶನ್ ಮಾಡ್ತಾ ಇರ್ತೀರಿ, ಆದೇಶವನ್ನು ಕೊಡ್ತಾ ಇರ್ತೀರಿ. ಆ ವಿಡಿಯೋ ಆಲ್ರೆಡಿ ಬಂದು ಸುಮಾರು ದಿನನೂ ಆಗಿರುತ್ತೆ. ಆದರೆ ಕೆಲವರು ಸಬ್ಸ್ಕ್ರೈಬ್ ಮಾಡದಿರೋ ಕಾರಣ ಅದವ್ರ ಗಮನಕ್ಕೆ ಬಂದಿರಲ್ಲ ಅಷ್ಟೇ. ಹೀಗಾಗಿ ಸ್ನೇಹಿತರೆ, ದಯವಿಟ್ಟು MasthMagaa ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಲ್ಲೇ ಇದೆ ಬಟನ್, ಸಬ್ಸ್ಕ್ರೈಬ್ ಬಟನ್. ಜಾಸ್ತಿ ಎಲ್ಲ ಹುಡ್ಕೋದೇನು ಬೇಕಾಗಿಲ್ಲ, ಬೆರಳಷ್ಟೇ ಎತ್ತಬೇಕು ನೀವು. ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನಮ್ಮ ಯಾವುದೇ ವರದಿಯನ್ನು ನೀವು ಮಿಸ್ ಮಾಡ್ಕೋಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಬನ್ನೀಗ ವರದಿಯಲ್ಲಿ ಮುಂದುವರಿಯೋಣ. 7 ಲಕ್ಷ ಅಮೆರಿಕ ನೌಕರರು ವಜಾ, ವೈಟ್ ಹೌಸ್, ಪಾರ್ಕ್ ಎಲ್ಲ ಬಂದ್. ಸ್ನೇಹಿತರೆ, ಈಗ ಆಲ್ರೆಡಿ ಹೇಳಿದ ಹಾಗೆ ಶಟ್ಡೌನ್ ಆದಾಗ ಅಮೆರಿಕ ಸರ್ಕಾರ ತನ್ನ ಅನಗತ್ಯ ಕೆಲಸಗಳನ್ನು ನಿಲ್ಲಿಸಬೇಕಾಗತ್ತೆ. ಕೇವಲ ರಾಷ್ಟ್ರೀಯ ಭದ್ರತೆ, ರಕ್ಷಣೆ, ಕಾನೂನು ಜಾರಿ, ಆರೋಗ್ಯ ಈ ಥರ ಅವಶ್ಯಕ ಕೆಲಸಗಳಿಗೆ ಮಾತ್ರ ದುಡ್ಡು ಸಿಗತ್ತೆ. ಅಮೆರಿಕ ಸೇನೆ, FBIನಂತಹ ಕಾನೂನು ಜಾರಿ ಸಂಸ್ಥೆಗಳು, ರಕ್ಷಣಾ ಸಂಸ್ಥೆಗಳು ಮಾತ್ರ ಕೆಲಸ ಮಾಡ್ಬೋದು. ಆದರೆ ಆಡಳಿತ ಕೆಲಸಗಳು, NIH, ನಾಸಾದಂಥ ರಿಸರ್ಚ್ ಏಜೆನ್ಸಿ, ಪರಿಸರ ಸಂರಕ್ಷಣೆ ಕೆಲಸ, ಇದಕ್ಕೆಲ್ಲ ದುಡ್ಡು ಸಿಗಲ್ಲ. ಇವೆಲ್ಲ ಕೂಡಲೇ ನಿಲ್ಲಿಸಬೇಕಾಗತ್ತೆ. ಈಗ ಆಲ್ರೆಡಿ ಟ್ರಂಪ್ ಆಡಳಿತ ಎಲ್ಲ ಇಲಾಖೆಗಳಿಗೆ ಶಟ್ಡೌನ್ ಪ್ರಕ್ರಿಯೆಗಳನ್ನು ಜಾರಿ ಮಾಡಿ ಅಂತ ಹೇಳ್ಬಿಟ್ಟಿದೆ. ಈ ಪ್ರಕ್ರಿಯೆಗಳು ಎಷ್ಟರ ಮಟ್ಟಿಗೆ ಭೀಕರವಾಗಿರ್ತವೆ ಅಂದರೆ, ಅಮೆರಿಕ ತನ್ನ ರಾಷ್ಟ್ರೀಯ ಸ್ಮಾರಕ, ಪಾರ್ಕ್, ಮ್ಯೂಸಿಯಂಗಳನ್ನು ಮೇಂಟೈನ್ ಮಾಡೋಕ್ಕೂ ದುಡ್ಡಿರಲ್ಲ. ಇವುಗಳನ್ನು ಬಂದ್ ಮಾಡಿ ಅಲ್ಲಿರೋ ಕೆಲಸಗಾರರನ್ನ ಮನೆ ಕಳಿಸ್ಬೇಕಾಗತ್ತೆ. ಅಮೆರಿಕದಾದ್ಯಂತ ಈ ರೀತಿ ಸುಮಾರು 400 ಸ್ಥಳಗಳನ್ನು ಕ್ಲೋಸ್ ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲ, ನಮ್ಮ ವಿಧಾನಸೌಧ, ಮೈಸೂರು ಅರಮನೆ ಥರ ಅಲ್ಲಿ ವೈಟ್ ಹೌಸ್, ಅಮೆರಿಕದ ಸಂಸತ್ ಪ್ರದೇಶ ಕ್ಯಾಪಿಟಲ್ ಹಿಲ್, FBI building, ಇಲ್ಲೂ ಕೂಡ ಸಾಮಾನ್ಯ ಟೈಮ್ನಲ್ಲಿ ಪ್ರವಾಸಿಗರು ಹೋಗಿ ನೋಡ್ಕೊಂಡ್ಬರ್ಬೋದು. ಯಾಕಂದರೆ ಇವೆಲ್ಲ ಪಾರಂಪರಿಕ ಕಟ್ಟಡಗಳು ಕೂಡ ಹೌದು. ಆದರೆ ಶಟ್ಡೌನ್ನಿಂದ ಇವುಗಳನ್ನು ಕೂಡ ಬಂದ್ ಮಾಡಲಾಗತ್ತೆ. ಹಾಗೆ ಕೋರ್ಟ್ಗಳಲ್ಲೂ ಕೂಡ ಇಂಪಾರ್ಟೆಂಟ್ ಅಲ್ಲದೆ ಇರೋ ಕೇಸ್ಗಳನ್ನು ಮುಂದಕ್ಕೆ ಹಾಕಲಾಗುತ್ತೆ. ಈ ಶಟ್ಡೌನ್ನ ದೊಡ್ಡ ಪೆಟ್ಟು ಬೀಳೋದು ಅಮೆರಿಕನ್ ಸರ್ಕಾರಿ ನೌಕರರಿಗೆ. ಯಾಕಂದರೆ ನಾನ್ ಎಸೆನ್ಷಿಯಲ್ ಅಂತ ಪರಿಗಣನೆಯಾದ ಕೆಲಸಗಳು ನಿಂತು ಹೋಗ್ತವೆ. ಹೀಗಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದ ಅಮೆರಿಕನ್ ಸರ್ಕಾರಿ ನೌಕರರನ್ನ ಸಂಬಳ ಕೊಡದೆ ಮನೆ ಕಳಿಸಲಾಗುತ್ತೆ. ಕೆಲಸ ಶುರು ಆದ್ಮೇಲೆ ಬನ್ನಿ, ಆಮೇಲೆ ಸಂಬಳ ಕೊಡ್ತೀವಿ ಅಂತ. ಇದನ್ನ ಫರ್ಲೋ ಮಾಡೋದು ಅಂತಾರೆ. ಸದ್ಯ ಈ ರೀತಿ ಸುಮಾರು 7.5 ಲಕ್ಷ ಅಮೆರಿಕನ್ ನೌಕರರು ಫರ್ಲೋ ಆಗ್ತಾರೆ, ಅಂದ್ರೆ ಮನೆಗೆ ಹೋಗ್ತಾರೆ. ಸುಮಾರು 13,000 ಏರ್ ಟ್ರಾಫಿಕ್ ಕಂಟ್ರೋಲರ್ಗಳು ಕೂಡ ಸಂಬಳ ಇಲ್ಲದೆ ಕೆಲಸ ಮಾಡಬೇಕಾಗತ್ತೆ. ಆದರೆ ಸಂಬಳ ಸಿಗದೆ ಯಾರು ಕೆಲಸ ಮಾಡ್ತಾರೆ? ಹೀಗಾಗಿ ವಿಮಾನ ಪ್ರಯಾಣದಲ್ಲೂ ಕೂಡ ವ್ಯತ್ಯಯ ಉಂಟಾಗ್ಬೋದು. 2018ರಲ್ಲಿ ಈ ಥರ ಆದಾಗ ಬಹುತೇಕ ಏರ್ ಟ್ರಾಫಿಕ್ ಕಂಟ್ರೋಲರ್ಗಳು ಕೆಲಸಕ್ಕೆ ಬಂದಿರಲಿಲ್ಲ. ಹೀಗಾಗಿ ನೂರಾರು ವಿಮಾನಗಳು ಕ್ಯಾನ್ಸಲ್ ಆಗಿದ್ವು. ಈ ರೀತಿ ಆಗಿದೆ.
ಈಗ ಆಲ್ರೆಡಿ ಅಮೆರಿಕದ ಟ್ರಾನ್ಸ್ಪೋರ್ಟೇಷನ್ ಇಲಾಖೆ ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ ವಿಭಾಗದಲ್ಲಿ ಸುಮಾರು 11,000 ಉದ್ಯೋಗಿಗಳನ್ನು ತೆಗಿತೀವಿ ಅಂತ ಓಪನ್ ಆಗಿ ಹೇಳಿದೆ. ಹೀಗಾಗಿ ವಿಮಾನ ಹಾರಾಟದಲ್ಲಿ ಭಾರೀ ವ್ಯತ್ಯಯ ಆಗಬಹುದು. ಅಮೆರಿಕದ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೂಡ ತನ್ನ 87% ವರ್ಕ್ ಫೋರ್ಸ್ನ ಫರ್ಲೋ ಮಾಡ್ತೀವಿ ಅಂತ ಹೇಳಿದೆ. ಅಲ್ಲದೆ ವಿದ್ಯಾರ್ಥಿಗಳಿಗೆ ಸ್ಟೂಡೆಂಟ್ ಲೋನ್ ಕೂಡ ಕೊಡೋಕ್ಕಾಗಲ್ಲ ಅಂತ ಹೇಳಿದೆ. ಆಲ್ರೆಡಿ ಟ್ರಂಪ್ ಆಡಳಿತ ಎಜುಕೇಷನ್ ಖರ್ಚನ್ನು ದೊಡ್ಡ ಪ್ರಮಾಣದಲ್ಲಿ ಕಟ್ ಮಾಡಿತ್ತು. ಈಗ ಈ ಶಟ್ಡೌನ್ ಗಾಯದ ಮೇಲೆ ಬರೆ ಎಳೆದಂಗೆ ಮಾಡಿದೆ. ಅಲ್ಲದೆ ಹೀಗೆ ಸರ್ಕಾರ ಇದ್ದಕ್ಕಿದ್ದಂತೆ ಬಂದಾಗೋದ್ರಿಂದ ಅಮೆರಿಕ ಆರ್ಥಿಕ ಪರಿಣಾಮಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಎಕನಾಮಿಸ್ಟ್ಗಳ ಪ್ರಕಾರ ಒಂದು ವಾರ ಸರ್ಕಾರ ಶಟ್ಡೌನ್ ಆದರೆ ಅಮೆರಿಕದ GDP ಬೆಳವಣಿಗೆಯ ದರ ಸುಮಾರು 0.2% ಕುಂಠಿತ ಆಗ್ಬೋದು. ಟ್ರಂಪ್ ಕೈಗೆ ಅಸ್ತ್ರ. ಸ್ನೇಹಿತರೆ, ಈ ರೀತಿ ಸರ್ಕಾರ ಬಂದಾದ್ರೆ ಯಾವುದೇ ದೇಶಕ್ಕಾದರೂ ಅದು ಅಪಮಾನನೇ. ಆದರೆ ಟ್ರಂಪ್ ಮಾತ್ರ ಅದನ್ನ ಅಪಾರ್ಚುನಿಟಿಯಾಗಿ ಅಸ್ತ್ರವಾಗಿ ಬಳಸ್ಕೊಳ್ಳೋಕೆ ಹೊರಟಂಗೆ ಕಾಣಿಸ್ತಾ ಇದೆ. ಇದನ್ನ ಬೇರೆ ಯಾರೂ ಅಲ್ಲ, ಖುದ್ದು ಟ್ರಂಪೇ ಹೇಳ್ತಿದ್ದಾರೆ. ಶಟ್ಡೌನ್ ಸಂಬಂಧ ರಿಯಾಕ್ಟ್ ಮಾಡಿರೋ ಟ್ರಂಪ್, ನಮಗೆ ಶಟ್ಡೌನ್ ಮಾಡೋದು ಇಷ್ಟ ಇಲ್ಲ, ಯಾಕಂದರೆ ಇತಿಹಾಸದಲ್ಲೇ ನಾವು ಅತ್ಯಂತ ಶ್ರೇಷ್ಠ ಸಮಯದಲ್ಲಿದ್ದೀವಿ. ಬೈಡೆನ್ 4 ವರ್ಷದಲ್ಲಿ ಅರ್ಧ ಟ್ರಿಲಿಯನ್ನಷ್ಟು ಹೂಡಿಕೆ ತಂದಿರಲಿಲ್ಲ. ನಾವು 8 ತಿಂಗಳಲ್ಲಿ $17 ಟ್ರಿಲಿಯನ್ ಹೂಡಿಕೆ ತರ್ತಾ ಇದ್ದೀವಿ. ಹೀಗಾಗಿ ಶಟ್ಡೌನ್ ಬಯಸೋ ಕೊನೆ ವ್ಯಕ್ತಿ ನಾನಾಗಿರ್ತೀನಿ. ಆದರೆ ಡೆಮೋಕ್ರಾಟ್ಸ್ ಬಿಲ್ನ ಬ್ಲಾಕ್ ಮಾಡ್ತಿದ್ದಾರೆ. ಸಾವಿರಾರು ಜನರನ್ನ ಜಾಬ್ನಿಂದ ತೆಗಿಬೇಕಾಗತ್ತೆ. ಇದಕ್ಕೆಲ್ಲ ಡೆಮೋಕ್ರಾಟ್ಸ್ ಕಾರಣ. ಆದರೆ ಶಟ್ಡೌನ್ ಜೊತೆಗೆ ಒಳ್ಳೆ ಅವಕಾಶ ಕೂಡ ಬರುತ್ತೆ. ನಾನಿದನ್ನು ಅಪಾರ್ಚುನಿಟಿಯಾಗಿ ಬಳಸ್ಕೊಳ್ತೀನಿ. ನಮಗೆ ಬೇಡವಾದ ಕೆಲಸವನ್ನು ನಾವು ತೆಗೆದು ಹಾಕ್ತೀವಿ, ಸಾವಿರಾರು ಡೆಮೋಕ್ರಾಟ್ಸ್ನ ತೆಗೆದು ಹಾಕ್ತೀನಿ ಅಂತ ಹೇಳಿದ್ದಾರೆ. ಆದರೆ ಅವ್ರ ಪ್ರಕಾರ ಅಮೆರಿಕ ಸರ್ಕಾರದಲ್ಲಿ ಡೆಮೋಕ್ರಾಟ್ಸ್ ಪರವಾಗಿ ಕೆಲಸ ಮಾಡೋ ಕೆಲಸಗಾರರಿದ್ದಾರೆ, ಅವ್ರನ್ನ ತೆಗೆದು ಹಾಕಕ್ಕೆ ಡೆಮೋಕ್ರಾಟ್ಸ್ ಉದ್ಭವ ಮಾಡಿರೋ ಈ ಸಮಸ್ಯೆಯನ್ನು ಬಳಸ್ಕೊಳ್ತೀನಿ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಈ ಶಟ್ಡೌನ್ ಅನ್ನೋದು ತೂಕಡಿಸ್ತಾ ಇದ್ದವರಿಗೆ ಚೆನ್ನಾಗಿ ಹಾಸಿ ಮಲಗಿಸ್ದಂಗಾಗಿದೆ ಟ್ರಂಪ್ ಪಾಲಿಗೆ. ಇಷ್ಟು ದಿನ ನಾರ್ಮಲ್ ಟೈಮ್ನಲ್ಲಿ ಏನೆಲ್ಲ ಮಾಡೋಕೆ ಆಗ್ತಾ ಇರಲಿಲ್ವೋ ಅದೆಲ್ಲವನ್ನ ಟ್ರಂಪ್ ಈ ಶಟ್ಡೌನ್ ಟೈಮ್ನಲ್ಲಿ ಮಾಡಬಹುದು ಅಂತ ಹೇಳಲಾಗ್ತಿದೆ. ಸ್ನೇಹಿತರೆ, ಟ್ರಂಪ್ ಇತಿಹಾಸ ನೋಡಿದ್ರೆ ನಿಜ ಕೂಡ ಹೌದು. ಯಾಕಂದ್ರೆ ಅಮೆರಿಕ ಇತಿಹಾಸದಲ್ಲಿ ಇದುವರೆಗೂ ಕೇವಲ 15 ಬಾರಿ ಮಾತ್ರ ಈ ರೀತಿ ಸರ್ಕಾರಗಳು ಶಟ್ಡೌನ್ ಆಗಿರೋದು. ಆಗೆಲ್ಲ ಒಂದೆರಡು ದಿನ ಮಾತ್ರ ಶಟ್ಡೌನ್ ಆಗ್ತಾ ಇತ್ತು. ಇತ್ತೀಚಿನ ದಶಕಗಳಲ್ಲಂತೂ ಹಾಗೇ ಇರಲಿಲ್ಲ. ಆದರೆ 2018ರಲ್ಲಿ ಮಾತ್ರ ಟ್ರಂಪ್ ಮೊದಲ ಅವಧಿಯಲ್ಲಿ ಬರೋಬ್ಬರಿ 35 ದಿನಗಳ ಕಾಲ ಸರ್ಕಾರ ಶಟ್ಡೌನ್ ಆಗಿತ್ತು. ಅಮೆರಿಕದ ಇತಿಹಾಸದಲ್ಲೇ ಅತಿ ಸುದೀರ್ಘ ಶಟ್ಡೌನ್ ಇದು. ಈ ವೇಳೆ ಸುಮಾರು 8 ಲಕ್ಷ ಅಮೆರಿಕನ್ ನೌಕರರನ್ನ ಕೆಲಸ ಬಿಡಿಸಿ ಮನೆ ಕಳಿಸಲಾಗಿತ್ತು. ಇದರಲ್ಲಿ ಹಲವರನ್ನ ವಾಪಸ್ ತಗೊಂಡೇ ಇಲ್ಲ. ಆಮೇಲೆ ಸಾಮಾನ್ಯವಾಗಿ ಈ ತರ ಫರ್ಲೋ ಮಾಡಿದಾಗ ಮತ್ತೆ ಸರ್ಕಾರ ಸಹಜ ಸ್ಥಿತಿಗೆ ಮರಳಿದಾಗ ವಾಪಸ್ ತಗೊಳ್ಳಾಗತ್ತೆ ಕೆಲಸಕ್ಕೆ. ಆದರೆ ಟ್ರಂಪ್ ಮೊದಲ ಅವಧಿಯಲ್ಲಿ ಹಾಗೆ ಮಾಡೇ ಇರಲಿಲ್ಲ. ಈ ಬಾರಿ ಅಂತೂ ಓಪನ್ ಆಗಿ ಡೆಮೋಕ್ರಾಟ್ಸ್ ಪರ ಇರೋದೆಲ್ಲ ಕಳಿಸ್ತೀನಿ ಹೆಂಗೆ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಭಾರಿ ಪ್ರಮಾಣದಲ್ಲಿ ಸರ್ಕಾರವನ್ನ ಕಟ್ ಡೌನ್ ಮಾಡಬಹುದು. ಈ ಸಲ 35 ದಿನದ ಹಳೆ ರೆಕಾರ್ಡ್ನ ಕೂಡ ಬ್ರೇಕ್ ಮಾಡಬಹುದು. ದೊಡ್ಡ ಮಟ್ಟದಲ್ಲಿ ಅರಾಜಕತೆ ಉಂಟಾಗಬಹುದು ಅನ್ನೋ ವಿಶ್ಲೇಷಣೆಗಳಿವೆ. ವಿಶ್ವಕ್ಕೆ ಅಪಾಯ. ನಾವಿಲ್ಲಿ ಅಮೆರಿಕ ಸರ್ಕಾರ ಬಂದ್ ಆಗ್ತಿರೋದಲ್ವಾ, ಆಗಲಿ ಅಮೆರಿಕದ ಸಮಸ್ಯೆ ಅಂತ ಹೇಳಿ ಸುಮ್ಮನೆ ಕೂರಕ್ಕಾಗಲ್ಲ. ಯಾಕಂದ್ರೆ ನಮಗೆ ಇಷ್ಟನೋ ಕಷ್ಟನೋ ಅಮೆರಿಕ ಆಲ್ರೆಡಿ ಜಗತ್ತಿನ ಲಿಂಕಿಂಗ್ ಪಾಯಿಂಟ್ ಆಗಿದೆ, ಕೊಂಡಿಯಾಗಿದೆ. ಅಮೆರಿಕದಲ್ಲಿ ಒಂದು ಹುಲ್ಲು ಅಲುಗಾಡಿದ್ರೂ ಕೂಡ ಜಗತ್ತಿನ ಮೇಲೆ ಪರಿಣಾಮ ಬೀರುತ್ತೆ. ಹೀಗಾಗಿ ಅಮೆರಿಕ ಸರ್ಕಾರ ಬಂದಾಗೋದ್ರಿಂದ ಹಣಕಾಸು ಮಾರ್ಕೆಟ್, ಕರೆನ್ಸಿ ಮಾರ್ಕೆಟ್, ಜಾಗತಿಕ ವ್ಯಾಪಾರ ವ್ಯವಹಾರ, ಸಂಚಾರ ವ್ಯವಸ್ಥೆ ಎಲ್ಲದೂ ಅಸ್ಥಿರ ಆಗುತ್ತೆ. 2018ರಲ್ಲೂ ಕೂಡ ಸರ್ಕಾರ ಶಟ್ಡೌನ್ ಆಗಿದ್ರಿಂದ ಅಮೆರಿಕ $11 ಬಿಲಿಯನ್ ಲಾಸ್ ಮಾಡಿಕೊಂಡಿತ್ತು. ಇದರಿಂದ ಜಾಗತಿಕ ಆರ್ಥಿಕತೆಗೆ ಅದರ ಡಬಲ್ ತ್ರಿಬಲ್ ಡ್ಯಾಮೇಜ್ ಆಗಿತ್ತು. ಹೀಗಾಗಿ ಜಗತ್ತು ಕೂಡ ಅಮೆರಿಕದಲ್ಲಾಗ್ತಿರೋ ಬೆಳವಣಿಗೆಗಳನ್ನು ಸೂಕ್ಷ್ಮವಾಗಿ ನೋಡ್ತಾ ಇದೆ. ಆದರೆ ಟ್ರಂಪ್ ಮಾತ್ರ ತಮ್ಮ ನಿಲುವಿನಿಂದ ಹಿಂದೆ ಸರಿಯೋ ಹಾಗೆ ಕಾಣಿಸ್ತಾ ಇಲ್ಲ. ಅತ್ತ ಡೆಮೊಕ್ರಾಟ್ಸ್ ಕೂಡ ಟ್ರಂಪ್ಗೆ ಬುದ್ಧಿ ಕಲಿಸೋಕೆ ಒಳ್ಳೆ ಅಪಾರ್ಚುನಿಟಿ ಅಂತ ಅವರು ಕೂಡ ಬಿಡ್ತಾ ಇಲ್ಲ. ಹೀಗಾಗಿ ಅಮೆರಿಕದ ಆಂತರಿಕ ಸಮಸ್ಯೆ ಇಡೀ ಜಗತ್ತಿಗೆ ಸವಾಲಾಗಿ ಕಾಡ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಅಮೆರಿಕದ ಈ ಟಿಪಿಕಲ್ ಗವರ್ಮೆಂಟ್ ಶಟ್ ಡೌನ್ ಕಾನ್ಸೆಪ್ಟ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ, ಅದರ ಎಲ್ಲ ಆಯಾಮಗಳನ್ನು ತಿಳಿಸ್ಕೊಡೋ ಪ್ರಯತ್ನ. ಈ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಂತಹ ಜ್ಞಾನಭರಿತ ಮಾಹಿತಿಯಲ್ಲಿ ಆಸಕ್ತಿ ಇರೋರಿಗೆ ಇದನ್ನು ಶೇರ್ ಕೂಡ ಮಾಡಿ. ಹಾಗೆ ಆಗಲೇ ಹೇಳಿದಾಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಸ್ನೇಹಿತರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.